ನಮ್ಮವರು ಅಂತ ಅಂದ್ಕೊಂಡವರು ಸದಾ ನಮ್ಮಂತಾಗುವರೆ? ನಾವು ನಮ್ಮವರು ಅಂದ್ಕೊಂಡವರು ಎಲ್ಲ ಸಮಯದಲ್ಲೂ ನಮ್ಮಂತೆಯೇ ಇರಬೇಕೆಂದು ನಿರೀಕ್ಷೆ ಮಾಡೋದು ಸಹಜ. ಆದರೆ ಪ್ರತಿಯೊಬ್ಬರ ಜೀವನದ ಅನುಭವಗಳು, ಆಲೋಚನೆಗಳು ಮತ್ತು ಆದರ್ಶಗಳು ಭಿನ್ನವಾಗಿರ್ತವೆ. ಪ್ರೀತಿಯಲ್ಲೋ, ಸ್ನೇಹದಲ್ಲೋ, ಕುಟುಂಬ ಸಂಬಂಧದಲ್ಲೋ ಕೂಡ ಅವರು ನಮ್ಮ ನಿರೀಕ್ಷೆಗಳಿಗೆ ತಕ್ಕಂತೆ ನಡೆದುಕೊಳ್ಳೋದು ಅನಿವಾರ್ಯವಲ್ಲ. ನಮ್ಮವರು ಎಂದರೆ ನಮ್ಮ ನಿಯಂತ್ರಣದಲ್ಲಿರುವವರಲ್ಲ. ಅವರು ತಮ್ಮದೇ ಆದ ಸ್ವಾತಂತ್ರ್ಯ, ಭಾವನೆಗಳು ಮತ್ತು ಆಯ್ಕೆಗಳನ್ನು ಹೊಂದಿರ್ತಾರೆ. ಅವರ ನಿರ್ಧಾರಗಳು ನಮಗೆ ಅರ್ಥವಾಗದೇ ಇದ್ದರೂ ಅದನ್ನು ಗೌರವಿಸುವ ಪರಿಪಕ್ವತೆ ನಮ್ಮಲ್ಲಿರಬೇಕು. ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳೋದೇ ನಿಜವಾದ ಸಂಬಂಧದ ಬಲ. ಇದರಿಂದ ಅರ್ಥ ಆಗೋ ಪಾಠವೇನೆಂದರೆ, ನಮ್ಮವರು ನಮ್ಮಂತೆ ಇರಬೇಕೆಂಬ ಒತ್ತಾಯ ಬೇಡ. ಬದಲಾವಣೆ ಸಹಜ, ಅದನ್ನು ಅರ್ಥೈಸ್ಕೊಳ್ಳೋದು ಮುಖ್ಯ. ಪ್ರೀತಿ, ಸ್ನೇಹ ಮತ್ತು ಕುಟುಂಬ ಸಂಬಂಧಗಳಲ್ಲಿ ಸ್ವೀಕಾರವೇ ಶ್ರೇಷ್ಠವಾದ ಪ್ರೀತಿ. ನಮ್ಮ ಜೀವನದಲ್ಲಿ ನಾವು ಬಹಳಷ್ಟು ಕಠಿಣ ಸಮಯಗಳನ್ನು ಎದುರಿಸ್ತೇವೆ. ಆ ಸಮಯದಲ್ಲಿ ಯಾವ ದಾರಿಯೂ ಕಾಣೋದಿಲ್ಲ, ಸಹಾಯಕ್ಕೆ ಯಾರೂ ಬರ್ತಿಲ್ಲ ಅನ್ಸುತ್ತೆ, ದೇವರು ಕೂಡ ನಮ್ಮ ಪ್ರಾರ್ಥನೆಗೆ ಉತ್ತರಿಸ್ತಿಲ್ಲ ಅನ್ಸ್ಬೋದು. ಆದ್ರೆ ಇಂತಹ ಕ್ಷಣಗಳನ್ನೇ ದೇವರು ನಮಗೆ ನೀಡಿದ ಪರೀಕ್ಷಾ ಸಮಯ ಎಂದು ಅರ್ಥ ಮಾಡ್ಕೊಳ್ಬೇಕು. ಪರೀಕ್ಷೆ ನಡೀತಿರುವಾಗ ಕಲಿಸಿದ ಶಿಕ್ಷಕರು ಕೂಡ ಮೌನವಾಗಿರ್ತಾರೆ. ಅವರು ನಿಮಗೆ ಉತ್ತರ ಹೇಳೋದಿಲ್ಲ, ಸಹಾಯ ಮಾಡೋದಿಲ್ಲ. ಆದ್ರೆ ಅವರ ಕಲಿಕೆ ನಿನಗೆ ಬೇಕಾದ ಅಸ್ತ್ರ ಆಗಿರುತ್ತೆ. ಅದೇ ರೀತಿ ದೇವರು ನಮ್ಮನ್ನ ಮುನ್ನಡೆಸಲು ಧೈರ್ಯ ಮತ್ತು ತಾಳ್ಮೆಯ ಪಾಠಗಳನ್ನ ಈಗಾಗಲೇ ಕಲಿಸಿದ್ದಾನೆ. ಈಗ ಪ್ರಯೋಗಿಸುವ ಸಮಯ. ತಾಳ್ಮೆಯಿಂದ, ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಈ ಪರಿಸ್ಥಿತಿಯನ್ನು ಎದುರಿಸಿ.